ಶ್ರಾವ್ಯಳ ಮನೆ ಒಂದು ಹಳ್ಳಿಯಲ್ಲಿ ಆದರೂ ರೋಡ್ ಸೈಡ್ಗೆ ಇತ್ತು. ಶ್ರಾವ್ಯಳ ಮನೆಯಲ್ಲಿ ಅಮ್ಮ, ಅಪ್ಪ, ಅಜ್ಜಿ ಹಾಗೂ ಶ್ರಾವ್ಯಳಿಗೆ ಒಬ್ಬ ತಮ್ಮ ಕೂಡ ಇದ್ದ. ಅವನು ಇನ್ನೂ 8ನೇ ಕ್ಲಾಸಿನ ಹುಡುಗ. ಆದರೆ ಶ್ರಾವ್ಯ PUC ಮುಗಿದು ಡಿಗ್ರಿಗೆ ಹೋಗುವ ಹುಡುಗಿ. ಅಜ್ಜಿ ಬಾಯಲ್ಲಿ ಎಲೆ ಅಡಿಕೆ ಹಾಕೊಂಡು ಮನೆ ಮುಂದೆ ಜಗಲಿಯಲ್ಲಿ ಕೂತು ಹೋಗುವವರನ್ನು ಬರುವವರನ್ನು ಮಾತಾಡಿಸಿಕೊಂಡು ಇರ್ತಾರೆ. ಮನೆ ಒಳಗಿಂದ ಸೊಸೆ ಜಾನಕಿ ಎಷ್ಟೇ ಕರೆದರೂ ಈ ಅಜ್ಜಿಗೆ ಕಿವಿಯೇ ಕೇಳುವುದಿಲ್ಲ. ಕೊನೆಗೆ ಅತ್ತೆಗೆ ಸೊಸೆನೇ ಹೊರಗೆ ಬಂದು ಬಿಸಿ ಬಿಸಿಯಾದ ದೋಸೆ, ಚಟ್ನಿ, ಕಾಫಿ ತಂದು ಕೊಟ್ಟು ಹೋದರು. ಶ್ರಾವ್ಯ ತಿಂಡಿಯೆಲ್ಲ ಗಡಿಬಿಡಿಯಿಂದ ತಿಂದು ಅಕ್ಕ ತಮ್ಮ ಹೊರಟೋದ್ರು. ಇವರು ಹೊರಗೆ ಬರುವುದೇ ತಡ. ಸ್ವಲ್ಪ ಪಕ್ಕದಲ್ಲೇ ಕೇಶವ ಜಾನಕಿಯ ಮನೆ ಮುಂದೆ ಬಾಲಾಜಿ ಊರ್ಮಿಳಾ ಅವರ ಮನೆ ಇತ್ತು. ಅವರಿಗೆ ಒಬ್ಬನೇ ಒಬ್ಬ ಮಗ ಸಿದ್ದರಾಜು ಅಂತ. ಆದರೆ ಅವನನ್ನು ಎಲ್ಲರೂ ಕರಿತಾ ಇದ್ದಿದ್ದು ಸಿದ್ದು ಸಿದ್ದು ಅಂತ. ಇವನ ತಾಯಿ ತಂದೆಗೆ ಪಕ್ಕದ ಮನೆಯವರನ್ನ ಕಂಡರೆ ತುಂಬ ಪ್ರೀತಿ. ಅವರಿಗೂ ಅಷ್ಟೇ ಇವರ ಕಂಡರೆ ತುಂಬ ಪ್ರೀತಿ, ತುಂಬನೇ ಅಭಿಮಾನ ಗೌರವ. ಏನೇ ಒಂದು ಹಬ್ಬ ಬಂದರೂ ಖುಷಿ ಖುಷಿಯಿಂದಲೇ ಹಂಚಿಕೊಂಡು ತಿಂತಾ ಇದ್ದರು. ಶ್ರಾವಳ ಅಜ್ಜಿಗೆ ಮೊಮ್ಮಗಳ ಮದುವೆ ನೋಡಬೇಕು ಅನ್ನುವ ಆಸೆ, ಶ್ರಾವ್ಯಳಿಗೆ ಓದಬೇಕೆಂಬ ಹಂಬಲ. ಏನು ತೀರ್ಮಾನ ತೆಗೆಯಲಿ ಅನ್ನುವ ನಿರ್ಧಾರ ಬರಲಿಲ್ಲ. ಯಾಕೆಂದರೆ ಶ್ರಾವ್ಯ ಓದುವುದರಲ್ಲಿ ಮುಂದೆ ಇದ್ದಳು. ಶ್ರಾವ್ಯ ತುಂಬ ಅಂದ ಚಂದದ ಸುಂದರ ಹುಡುಗಿ. ಬಾಬು ಕಟ್ಟು, ಹೇರ್ ಸ್ಟೈಲು, ಚಂದಿರನಂಥ ಮುಖ. ಅವಳು ಹೋಗುವಾಗ ಬರುವಾಗ ಸಿದ್ದು ಮನೆಯ ಮುಂದೆ ಕಾದು ಅವಳ ದಾರಿಯನ್ನು ನೋಡುತ್ತಿದ್ದ. ಸಿದ್ದರಾಜು ಕೂಡ ಒಳ್ಳೆಯ ಸ್ಟೂಡೆಂಟು, ರಿಸಲ್ಟಿಗೆ ಕಾಯುತ್ತಿದ್ದ. ಸಿದ್ದರಾಜು ಊರಲ್ಲಿರಲಿಲ್ಲ. ಬದಲಾಗಿ ಮೈಸೂರಿನ ಅವರ ದೊಡ್ಡಪ್ಪನ ಮನೆಯಲ್ಲಿರುತ್ತಿದ್ದ. 2 ದಿನ ರಜೆ ಇದ್ದರೂ ಶ್ರಾವ್ಯಳನ್ನು ನೋಡುವುದಕ್ಕೆ ಬರುತ್ತಿದ್ದ. ಆದರೆ ಶ್ರಾವ್ಯ ಅವನ ಮುಖ ಕಂಡು ನೋಡಿ ಮುಗುಳುನಗು ಬಿಟ್ಟರೆ ಬೇರೆ ಏನೂ ಯೋಚನೆ ಇರಲಿಲ್ಲ. ಸಿದ್ದು ಅವನ ಮನದಾಳದ ಮನಸ್ಸಿನಲ್ಲಿ ಶ್ರಾವ್ಯಳ ಬಗ್ಗೆ ಹುಚ್ಚು ಪ್ರೀತಿ ಇಟ್ಟಿದ್ದ. ಸಿದ್ದುವಿಗೆ ಮೈಸೂರಲ್ಲಿ ಒಂದು ಕೆಲಸ ಕೂಡ ಸಿಕ್ಕಿತ್ತು. ಹೀಗೆ ಬಂದಾಗ ಬಂದಾಗ ಎಲ್ಲರ ಜೊತೆ ಸಲಿಗೆಯಿಂದ ನಗುತ್ತಾ ಹಾಸ್ಯ ಮಾಡುತ್ತಾ ಇರುತ್ತಿದ್ದ. 6 ತಿಂಗಳಲ್ಲಿ ಶ್ರಾವ್ಯ ಸಿದ್ದು ತುಂಬ ಒಳ್ಳೆಯ ಫ್ರೆಂಡ್ಸ್ ಆದರು.
ಒಂದು ದಿನ ಶ್ರಾವ್ಯಳನ್ನ ಐಸ್ ಕ್ರೀಮ್ ಶಾಪ್ಗೆ ಕರೆದಿದ್ದ. ಅಲ್ಲಿ ಅವನ ಮನದಾಳದ ಮಾತುಗಳು ಅವಳಿಗೆ ತಿಳಿಸಿದ. ಶ್ರಾವ್ಯಳು ಕೂಡ ಮನಸ್ಸಲ್ಲಿ ಅವನ ಬಗ್ಗೆ ಆಸೆ ಇಟ್ಟಿದ್ದನ್ನ ಅಂದು ಅವಳು ಹೇಳಿದಳು. ಎರಡು ಮನೆಯವರಿಗೂ ವಿಚಾರ ತಿಳಿದು ಮದುವೆ ಮಾಡಬೇಕೆಂಬ ನಿರ್ಧಾರಕ್ಕೆ ಬಂದಿದ್ದರು. ಸಿದ್ದು ಹೊಸದಾಗಿ ಬುಲ್ಲೆಟು ತೆಗೆದಿದ್ದ. ಶ್ರಾವ್ಯಳನ್ನ ಕರೆದು ಬುಲ್ಲೆಟ್ ಮುಂಭಾಗ ಕೂರಿಸಿ ಸುತ್ತಾಡೋಣ ಅಂತ ಹೋದ. ಇವರ ಹಳ್ಳಿಯಿಂದ 30 ಕಿಲೋಮೀಟರ್ ದೂರದಲ್ಲಿ ದುಬಾರೆ ಎಂಬ ಪಾರ್ಕ್ ಇತ್ತು. ಅಲ್ಲಿ ಶ್ರಾವ್ಯಳ ಕೈ ಕೈ ಹಿಡಿದು ಒಂದೇ ಗ್ಲಾಸಲ್ಲಿ ಕಬ್ಬಿನ ಹಾಲು ಕುಡಿದು ಒಂದೇ ಐಸ್ ಕ್ರೀಮನ್ನು ಇಬ್ಬರೂ ತಿಂದರು. ಇವರ ನೋಡುತ್ತಿದ್ದರೆ ನಮಗೆ ಯಾರು ಗರ್ಲ್ಸ್ ಫ್ರೆಂಡೇ ಇಲ್ವೇ ಅನ್ನುವ ದುಃಖ ಆಗಿತ್ತು ಅಲ್ಲಿ ಬಂದ ಕೆಲವರಿಗೆ. ಸಿದ್ದುವಿಗೆ ಮನೆಯಿಂದ ಫೋನು ಬಂತು. ಮಾತಾಡಬೇಕಾದ್ರೆ ಶ್ರಾವ್ಯ ಜಸ್ಟ್ ಮಿಸ್ ಆಗಿ ಎಡಗಿದಳು. ಅಷ್ಟರಲ್ಲಿ ಅಲ್ಲೇ ಇದ್ದ ಸಿದ್ದು ಶ್ರಾವ್ಯಳ ಸೊಂಟಕ್ಕೆ ಕೈ ಹಾಕಿ ತನ್ನ ಮೈಮೇಲೆ ಶ್ರಾವ್ಯಳನ್ನ ತಬ್ಬಿ ಬಿಗಿಯಾಗಿ ಅಪ್ಪಿ ಹಿಡುಕೊಂಡ. ಸಿದ್ದು ಎದೆಗೆ ಶ್ರಾವ್ಯಳ ಬಿಗಿಯಾದ ಮೊಳೆ ಒತ್ತಿ ಹಿಡಿಯಿತು. ಸಿದ್ದುಗೆ ಕ್ಷಣದಲ್ಲಿ ಆಸೆ ತುಂಬಿ ಬಂದಿತ್ತು. ತಕ್ಷಣ ಪಕ್ಕ ಎದ್ದು ನಾಚುತ್ತಾ ಮನೆಗೆ ನಡೆದರು. ಮನೆಗೆ ಬಂದಾಗ ಅಜ್ಜಿಯನ್ನ ಆಸ್ಪತ್ರೆಗೆ ಸೇರಿಸಿದ್ದರು. ಸಿದ್ದು ಮನೆಯಲ್ಲಿ, ತಾಯಿ ತಂದೆ ಮೈಸೂರಿಗೆ ತೆರಳಿದ್ದರು. ಶ್ರಾವ್ಯಳ ತಮ್ಮ ಕೂಡ ಇರಲಿಲ್ಲ. ತಂದೆ ನಾನು ಹೋಗಿ ರಾತ್ರಿ ಬರ್ತೀನಿ, ಸ್ವಲ್ಪ ಕಾಲ ಮನೆಯಲ್ಲಿರು ಸಿದ್ದು ಅಂತ ಹೇಳಿ ನಡೆದರು. ರಾತ್ರಿ 7ರ ಸಮಯ. ಶ್ರಾವ್ಯ ಸ್ನಾನ ಮಾಡಲು ಹೋದಳು. ಸ್ವಲ್ಪದರಲ್ಲೇ ಜೋರಾಗಿ ಮಳೆ ಬರಲು ಆರಂಭಿಸಿತು. ಮಿಂಚು ಗುಡುಗು ಆರಂಭಿಸಿತು. ಶ್ರಾವ್ಯ ಜೋರಾಗಿ ಸಿದ್ದು ಸಿದ್ದು ಅಂತ ಕೂಗಿದಳು. ಸಿದ್ದು ಗಾಬರಿಯಿಂದ ಬಚ್ಚಲು ಮನೆಗೆ ನಡೆದನು.
ಶ್ರಾವ್ಯ ಒಂದು ಟಾವೆಲ್ ಸುತ್ತಿ ನಿಂತಿದ್ದಳು. ಅವಳ ಸೊಂಟ ಬಿಗಿಯಾಗಿ ಕಾಣುತ್ತಿತ್ತು. ಚೆಂದದ ತೊಡೆಗಳು ಕಂಡವು. ಅಷ್ಟರಲ್ಲಿ ಜೋರಾಗಿ ಸಿಡಿಲು ಬಡಿಯಿತು. ಶ್ರಾವ್ಯ ಸಿದ್ದುವನ್ನ ಅಪ್ಪಿ ತಬ್ಬಿ ಬಿಗಿಯಾಗಿ ಹಿಡಿದುಕೊಂಡಳು. ಕರೆಂಟು ಸಿಡಿಲಿನ ಹೊಡೆತಕ್ಕೆ ಹೊರಟೋಗಿತ್ತು. ಸಿದ್ದು ಶ್ರಾವ್ಯಳನ್ನ ತಬ್ಬಿ ಮೊಬೈಲ್ ಟಾರ್ಚ್ ಹಾಕಿ ರೂಮಿಗೆ ಕರೆದೊಯ್ದ. ಶ್ರಾವ್ಯಳು ಹಾಕಿದ ಬಟ್ಟೆ ಜಾರಿತ್ತು. ಶ್ರಾವ್ಯಳ ಆ ರೂಪ ಕಂಡ ಸಿದ್ದುವಿಗೆ ಮನಸ್ಸು ಕೇಳಲಿಲ್ಲ. ಮೈಯೆಲ್ಲ ತುಂಬಿ ಬಂದಿತ್ತು. ಶ್ರಾವ್ಯಳ ಅರಬೆತ್ತಲೆಯಲ್ಲಿ ಕಂಡ ಸಿದ್ದುವಿಗೆ ಮನಸ್ಸನ್ನು ಹಿಡಿತಗೊಳಿಸಲು ಆಗಲಿಲ್ಲ. 25 ವರ್ಷದ ಯೌವನದ ಪ್ರಾಯ. ಶ್ರಾವ್ಯಳಿಗೆ 21 ವರ್ಷ ಆಗಿತ್ತು. ಶ್ರಾವ್ಯಳ ಆ ಮೈಯಲ್ಲಿ ನೋಡಬೇಕಾದರೆ ಸಿದ್ದುವಿನ ಗುಟ್ಟ ಉದ್ದಕ್ಕೆ ನಿಂತಿತ್ತು. ಶ್ರಾವ್ಯ ಸಿಡಿಲಿನ ಭಯಕ್ಕೆ ಹಾಗೇ ನಿಂತಿದ್ದಳು. ಸಿದ್ದು ನಾನೇ ಮದುವೆ ಆಗುವವನು, ಈಗ ಮಾಡಿದರೆ ಏನು ಅಂತ ಯೋಚಿಸಿದ. ತಕ್ಷಣ ತನ್ನ ಎರಡು ಕೈಗಳಿಂದ ಶ್ರಾವ್ಯಳ ಹೆಗಲ ಮೇಲೆ ಕೈ ಹಾಕಿ ತನ್ನ ಹತ್ತಿರ ಬಿಗಿ ತಬ್ಬಿ ತನ್ನ ಎದೆಗೆ ಅವಳ ಎದೆ ಒರೆಸುತ್ತಾ ತುಟಿಗೆ ತುಟಿ ಕೊಟ್ಟು ಚುಂಬಿಸಿದ. ಅವಳಿಗೂ ಆಸೆ ಬಂದಿತ್ತು, ಬೇಡ ಎನ್ನ ಹೇಳಲಿಲ್ಲ. ಸ್ವಲ್ಪ ಸಮಯದ ನಂತರ ಮಂಚದ ಮೇಲೆ ಶ್ರಾವ್ಯಳನ್ನ ಮಲಗಿಸಿದ. ಅವಳ ಮೊಲೆಯನ್ನ ಹಿಡಿಯುತ್ತಾ ಹಾಕಿದ ಕಾಚವನ್ನ ಜಾರಿಸಿದ. ಶ್ರಾವ್ಯಳಿಗೂ ಮೂಡು ಬಂದಿತ್ತು, ಸಹಕರಿಸುತ್ತಾ ಇದ್ದಳು. ಸಿದ್ದು ತನ್ನ ನಾಲಿಗೆಯಿಂದ ಶ್ರಾವ್ಯಳ ಸಮೋಸವನ್ನ ಕೆರೆದ. ಶ್ರಾವ್ಯ ಕೂಡ ಸಿದ್ದುವಿನ ಚಡ್ಡಿ ಜಾರಿಸಿ ಗುಟ್ಟವನ್ನ ಕೈಯಲ್ಲಿ ಹಿಡಿದು ಬಾಯಿಗೆ ಹಾಕಿ ಚೆನ್ನಾಗಿ ಚೀಪಿದಳು. ರಸ ತುಂಬಿ ತುಂಬಿ ಬಂದಿತ್ತು. ಶ್ರಾವ್ಯಳನ್ನ ಮಂಚದ ಮೇಲೆ ಮಲಗಿಸಿ ಕಾಲನ್ನ ಎತ್ತಿ ದುಳ್ಳಿನೊಳಗೆ ಗುಟ್ಟವನ್ನ ನುಗ್ಗಿಸಿದ. ಅವಳು ಹಾ ಹಾ ಆ ಆ ಅಂತ ಕಿರುಚಲು ಪ್ರಾರಂಭಿಸಿದಳು. ಹೀಗೆ ಇಬ್ಬರು ಖುಷಿಯಾಗಿ ಸುಖವನ್ನ ಹಂಚಿಕೊಂಡು ಮದುವೆಯಾಗಿ ಎರಡು ಮಕ್ಕಳ ತಾಯಿ ತಂದೆಯಾಗಿ ಬಾಳಿದರು.
ಸಮ್ಮತಿ ಇಲ್ಲದ ಮಿಲನ ಕ್ರಿಯೆ ಕಾನೂನು ಪ್ರಕಾರ ಶಿಕ್ಷಕರ ಅಪರಾಧ. ದೌರ್ಜನ್ಯ, ಅತ್ಯಾಚಾರ, ಬಲಾತ್ಕಾರ ಮಾಡಿದವರಿಗೆ ರಾಜ್ಯದಲ್ಲಿ ಮರಣದಂಡನೆ ವಿಧಿಸಿದೆ. ಇದು ಕೇವಲ ಕಾಲ್ಪನಿಕ ಭಾವನಾತ್ಮಕ ಕಥೆ ಮನರಂಜನೆಗಾಗಿ ಮಾತ್ರ. ಧನ್ಯವಾದಗಳು.